ವಿಧಾನಸಭೆಯಿಂದ ಅಂಗೀಕೃತ ರೂಪದಲ್ಲಿರುವ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಅಂತರ್ಜಲ ವಿನಿಮಯ ಹಾಗೂ ನಿಯಂತ್ರಣ ತಿದ್ದುಪಡಿ ವಿಧೇಯಕ ವಿಧಾನಪರಿಷತ್ನಲ್ಲಿಂದು ಅಂಗೀಕಾರಗೊಂಡಿತು. ಸಭಾನಾಯಕರೂ ಆಗಿರುವ ಸಣ್ಣ ನೀರಾವರಿ ಸಚಿವ ಎನ್ಎಸ್ ಬೋಸರಾಜು ಅವರು ಕರ್ನಾಟಕ ಅಂತರ್ಜಲ ವಿನಿಮಯ ಹಾಗೂ ನಿಯಂತ್ರಣ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಿದರು.
ರಿಪೋರ್ಟ್ಸ್ ಎಲ್ಲ ಕೊಟ್ಟಿದ್ದಾರೆ, ಎಲ್ಲ ಸಾಯಿಲ್ ಟೆಸ್ಟಿಂಗು, ಗ್ರೌಂಡ್ ವಾಟರ್ ಎಲ್ಲ ತಗೊಂಡು ಈ ರೀತಿಯಾಗಿ ರಾಜ್ಯದಲ್ಲಿ ಎಲ್ಲೆಲ್ಲಿದೋ ಯಾರ್ಯಾರ ತಜ್ಞರಿದ್ದಾರೋ ಅವರೆಲ್ಲರನ್ನೂ ನಾನು ಕರೆಸಿ ಐದಾರು ಟೀಮ್ ನಾನು ಈಗಾಗಲೇ ಅವ್ರ ಹತ್ರ ಫೀಡ್ಬ್ಯಾಕ್ ತಗೊಂಡು ಅವನ್ನೆಲ್ಲ ಒಳಪಡಿಸಿ ವಾಟರ್ is future ಅಂತೇಳಿ ಇಡೀ ರಾಜ್ಯದಲ್ಲಿ ಅದಕ್ಕೇನು ಐದು ಕೋಟಿ, ಆರು ಕೋಟಿ, ಏಳು ಕೋಟಿ ಖರ್ಚಾದ್ರೂ ಪರವಾಗಿಲ್ಲ, ಅದು ವ್ಯವಸ್ಥಿತವಾಗಿ ನಮ್ಮೆಲ್ಲ ಜನರ ಇನ್ವಾಲ್ವ್ ಮಾಡಿ ಪಂಚಾಯತಿ ಮೆಂಬರ್ಸು, ತಾ ಜಿಲ್ಲಾ ಪಂಚಾಯತಿ ಮೆಂಬರ್ಸು,
Water is equal to.
ವಿಧೇಯಕದ ಬಗ್ಗೆ ಸದಸ್ಯರಾದ ಐವಾನ್ ಡಿಸೋಜ, ರವಿಕುಮಾರ್, ನವೀನ್, ನಸೀರ್ ಅಹಮದ್ ಸೇರಿದಂತೆ ಹದಿನೈದು ಮಂದಿ ಅಂತರ್ಜಲ ಉಳಿಸುವುದು, ಶುದ್ಧ ಕುಡಿಯುವ ನೀರಿನ ಬಳಕೆ ಕುರಿತು ಹಲವು ಸಲಹೆ ಸೂಚನೆಗಳನ್ನು ನೀಡಿದರು.
ಸಂಘಟನೆಗಳು ಬೀದಿಗಿಳಿದು ಹೋರಾಟವನ್ನ ಮಾಡ್ತಾ ಇದೆ. ಪಾಪ ತಂದೆ ತಿಪ್ಪೇಸ್ವಾಮಿ, ತಾಯಿ ಜ್ಯೋತಿ ಅವರು ಸಂಪೂರ್ಣವಾಗಿ ಕಣ್ಣೀರ್ತಾ ಇದ್ದಾರೆ. ನಾನು ಗೃಹ ಸಚಿವರಿಗೆ.
ಆ, ಸಮುದ್ರಕ್ಕೆ ಹೋಗ್ತಕ್ಕಂಥ ನೀರನ್ನ ನಾವು ತಡೆಗಟ್ಟಬೇಕಾಗಿದೆ.
ಕಳಿಸ್ಬಿಡೋಣ ಕಳಿಸ್ಬಿಡೋಣ.
ಸದಸ್ಯ ರವಿಕುಮಾರ್ ಅವರು ರಾಜ್ಯದ ಜನತೆಗೆ ಶುದ್ಧ ಕುಡಿಯುವ ನೀರನ್ನು ಒದಗಿಸುವುದು ಸವಾಲಾಗಿ ಪರಿಣಮಿಸಿದೆ.
ಕ್ಯಾಚ್
ಸಮುದ್ರಕ್ಕೆ ವ್ಯರ್ಥವಾಗಿ ನೀರು ಸೇರುವುದನ್ನು ನಿಲ್ಲಿಸಿ, ನೀರು ಪೋಲಾಗುವುದನ್ನು ತಡೆಗಟ್ಟಿ ಅಂತರ್ಜಲ ಹೆಚ್ಚಳ ಮಾಡಲು ಕ್ರಮ ಕೈಗೊಳ್ಳಲಾಗಲು ಆಗ್ರಹಿಸಿದರು.
ದಂಡವನ್ನ ವಿಧಿಸಿದಿರಿ. ಇವೆಲ್ಲವನ್ನು ಕೂಡ ಮಾಡಬಹುದು. ಆದ್ರೆ ನಾವ್ಯಾರು ಜಾ ಜಾಗೃತವಾಗದೇ ಇದ್ರೆ.
ಸಣ್ಣ ಮತ್ತು ಅತಿ ಸಣ್ಣ ಉದ್ಯಮಗಳಿಗೆ
ಸದಸ್ಯರ ಸಲಹೆಗಳನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಲಾಗುವುದು, ನೀರೇ ಭವಿಷ್ಯ ಕಾರ್ಯಕ್ರಮ ಜಾರಿಗೊಳಿಸಲಾಗುವುದು ಎಂದು ಸಚಿವ ಬೋಸರಾಜ್ ಹೇಳಿ ವಿಧೇಯಕದ ಅಂಗೀಕಾರಕ್ಕೆ ಮನವಿ ಮಾಡಿದರು.
ಗೌರ್ಮೆಂಟ್ ಆಫ್ ಇಂಡಿಯಾಲಿಂದ ಬಂದಿರತಕ್ಕಂಥ ಏನು ಜಲಶಕ್ತಿ ಡಿಪಾರ್ಟ್ಮೆಂಟ್ ಬಂದಿರತಕ್ಕಂಥ ಆಧಾರದ ಮೇಲೆ ನಾವು ಎಲ್ಲ ಗೈಡ್ಲೈನ್ಸು ಬೇರೆ ಬೇರೆ ಹದಿನೈದು ಸ್ಟೇಟ್ಗಳಲ್ಲಿ ಈಗಾಗಲೇ ಇಂಪ್ಲಿಮೆಂಟ್ ಮಾಡಿದರೆ ಥ್ರೂ ಔಟ್ ಕಂಟ್ರಿನಲ್ಲಿ ಇಂಪ್ಲಿಮೆಂಟ್ ಮಾಡಬೇಕಂತ ರಿಪೀಟೆಡ್ಲಿ ಅವ್ರದ್ದು ಬರೋದ್ರಿಂದ ಈ ತಿದ್ದುಪಡಿ ತರಲಿಕ್ಕೆ ನಾವು ಪ್ರಯತ್ನ ಮಾಡಿದ್ವಿ. ಇದನ್ನು ಅನುಮೋದನೆ ಮಾಡಿಕೊಡ್ಬೇಕಂತ.
ಬಳಿಕ ವಿಧೇಯಕವನ್ನು ಧ್ವನಿಮತದ ಮೂಲಕ ಅಂಗೀಕರಿಸಲಾಯಿತು.
ಆರನೇವರೆಗೆ ಕಂಡು ವಿಭಾಗ ವಿಧೇಯಕದ ಭಾಗವಾಗಿರಬೇಕು. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು, ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವರ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವರ ಪರವಾಗಿದೆ. ಪ್ರಸ್ತಾವ ಹೌದು ಎನ್ನುವರ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ.